ಡಿ ಸಿ ಅವರು ನಿಮ್ಗೆ ಅಕ್ವಿಜೇಷನ್ ಮಾಡಿದ್ದಾರೆ.
ಅಂತ
ನಾವು ವಿತೌಟ್ ನಮಗೆ ಪರ್ಮಿಷನ್ ಇಲ್ಲದೆ, ನಮ್ಮ ಒಪ್ಪಿಗೆ ಇಲ್ದಲೆ, ರೈತರ
ಏನಣ್ಣ
ನಮ್ಮನ್ನ
ಒಪ್ಪಿಗೆ ಇಲ್ದಲೆ ನೀವು ಜಮೀನನ್ನ ನಮಗೆ ಸ್ವಾಧೀನಕ್ಕೆ ತಗೊಳಕ್ ಬಂದಿದ್ದೀರಾ.
ಹಾಂ ಹ್ಞೂ
ಇವತ್ತು ಸಹ ನೀವು ನಿಮ್ ಕಡೆಯಿಂದ ನಮಗೆ ಲೆಟರ್ ಏನೋ ಲೆಟರ್ ಕೂಡ ಬಂದಿಲ್ಲ ನಮಗೆ.
ಆಯ್ತು ಸರ್, ನಾವು ಮನುಷ್ಯರು ಒಂದ್ ಸ್ವಲ್ಪ ಪ್ರಾಣಿ ಕೊಡುವಷ್ಟು ದಯನು ನಮ್ಗೆ ಇಲ್ವರ? ಒಬ್ಬ ರೈತಂಗೆ ಒಂದು ಪ್ರಾಣಿಗಳಿಗೆ ಕೊಡ್ತೀವಲ್ಲ ನಾವು ದಯನ,
ಹ್ಞೂ
ಬೇಡ ಬಿಡೋಣ ಅದನ್ನ, ಈಗ ಮಾತಾಡೋದಲ್ಲ, ಈಗ ಅವ್ರು
ಆ ದಯನು ಮನುಷ್ಯರಿಗೆ ರೈತರಿಗೆ ಇಲ್ವಾ ಸರ್?
ಹಾಂ
ಹೇಳಿದ್ದೀವಿ.
ನೀವು ಡಿ ಸಿ ಅವ್ರ ಹತ್ರ ಡಿ ಸಿ ಅವ್ರ ಹತ್ರ ನಮ್ಮನ್ನು ಕೂರಿಸಿ, ಒಂದು ಸಿಟ್ಟಿಂಗ್ ಕೂರಿಸಿ, ನೀವು ಸಂತೋಷವಾಗಿ ನಮ್ಮ ಒಪಿನಿಯನ್ ತಗೊಂಡು ನೀವು ರಸ್ತೆ ಮಾಡ್ಕೊಳ್ಳಿ ಸರ್, ಸಂತೋಷ.
ಜಿಲ್ಲಾ ಮಂತ್ರಿಗಳು ಡಿ ಸಿ ಅವ್ರು ಇಬ್ರು ಮಾತನಾಡಲಿ ಒಂದು ಕೂತ್ಕೊಂಡು ಕ್ಲೋಸ್.
ಇಲ್ಲ, ಇದು ಮಾಡಲೇಬೇಕು ಅಂತ ಹೇಳಿದ್ರೆ ಮಾಡ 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 ಮಾಡೋದಕ್ಕೆ ಬಿಟ್ಬಿಡು.
ಯಾ ನಮ್ಮ ನಮ್ಮ ಅದು ನೀವು ನಿಮ್ಮ ನಿಮ್ಮ ಸ್ವಂತಕ್ಕೆ ಮಾಡ್ಕೊಂತ ಇಲ್ಲ, ಸಾರ್ವಜನಿಕ
ಹಾಂ, ಇಲ್ಲ ನಿಮ್ಮ ಗಿಡ ಮರ ಎಲ್ಲ ಕಡಿ ಹೋಗಲ್ಲ ರೀ.
ಆಕ್ಚುಲಿ ಇದ್ರೊಳಗೆ.
ತಡ್ರಿ ತಡಿ.
ಬೇಡ, ಅದು ಕಾನೂನು.
ಹಾಂ,
ನೀವು ನಮ್ಮ ನಮ್ಗೆ ಅನುಕೂಲ ಮಾಡಕ್ಕೆ ಬಂದ್ರೆ ಜನ ನಿಮ್ಮ ಮೇಲೆ ದಬ್ಬಾಳಿಕೆ ಇಲ್ಲ. ನಮ್ಮದು ನಮ್ಮದು ಕಾನೂನು ಕೇಳಿದ್ದೀವಿ. ಈಗ ಆರ್ ಟಿ ಐನಲ್ಲಿ ಕೊಟ್ಟಿದ್ದೀರಾ, ನಂದಿಹಳ್ಳಿ ಗ್ರಾಮದಲ್ಲಿ ಇಳಿಯ ಅಂತ ಈಗ ಕಲ್ಲು ಹಾಕಿದ್ದೀರ. ನಂದಿಹಳ್ಳಿ ಹೋಗಿ ನೋಡಿ, ನೀವು ಕಲ್ಲು ಹಾಕಿದ್ದೀರ ನಂದಿಹಳ್ಳಿ ಗ್ರಾಮಕ್ಕೆ ಸರ್, ನೀವು ಕಲ್ಲು ಹಾಕಿದ್ರಲ್ವ ಸರ್?
ನಂದಿಹಳ್ಳಿ
ಆರ್ ಟಿ ಐನಲ್ಲಿ ಕೊಟ್ಟ ಮೇಲೆ ಕಲ್ಲು ಹಾಕಿದ್ದೀರಾ ಅಂದರೆ ನೀವು ಎಷ್ಟು ಒಂದು ಬೇರೆಯವ್ರಿಗೆ ಇನ್ಫೀರಿಯರ್ ಆಗಿರ್ಬೋದು ಸರ್ ನಿಮ್ಮ ಇಲಾಖೆ. ಆ ಊರಿಗೆ ಆ ಸರ್ಕಾರದಿಂದ ಮಾಹಿತಿನೇ ಕೊಟ್ಟು ನೀವು ಇಂಪೀರಿಯರ್ ಆದಂದರೆ ಬಡ ರೈತನ ಬಿಡ್ತೀರಾ ಸರ್ ನೀವು? ನಾನೆಲ್ಲೋ ಕುರಿ ಕಾಯ್ಕೊಂಡು ದನ ಕಾಯ್ಕೊಂಡು ಒಂದು ಮೂಲೆಗಿದ್ದೀವಿ ಸರ್. ಆಮೇಲೆ ನಮ್ಮತ್ತೊಂದು ಈಗ ಒಂದೇ ಒಂದು ಗ್ರಾಮ ಸೇರ್ಸ್ಕೊಂಡವ್ರೆ ಪ್ಲಾನ್ಗೆ.
ಮೋರ್ ಓವರ್ ಇನ್ನೊಂದು ಏನಾಗೈತೆ ಅಂದರೆ ಅದು.
ಈಗ ಅದೆಲ್ಲ ಬೇಡ, ಟೈಮ್ ತಗೋಣ
ತಡಿ ತಡಿ
ತಡಿ.
ಸಾಕು, ಟೈಮ್ ತಗೋಣ ಅದನ್ನ, ಟೈಮ್ ಅಷ್ಟೇ ಟೈಮು.
ಟೈಮ್ ಕೇಳಿ. ಈಗ ನಾವು ಜಿಲ್ಲಾ ಮಂತ್ರಿಯವ್ರು ಸೇರ್ಸ್ಬಿಟ್ಟವ್ರೆ, ಜಿಲ್ಲಾ ಮಂತ್ರಿ ತಾವು ಕೇಳಿ ನಮ್ಮ ಊರಲ್ಲಿ ಬಿಡಿಸ್ಕೊಂಡ್ಬಿಡ್ತೀವಿ, ನೀವು ಮಾಡ್ಕೊಂಡು ಹೋಗಿ.
ಬೇಕಾದ್ರೆ ನೀ ನೀವೇ ಒಂದು ಫೋನ್ ಮಾಡಿ ಮಿನಿಸ್ಟ್ರಿಗೆ ಫೋನ್ ಮಾಡಿ ಕೇಳಿ,
ಅವ್ರೇನು ಟೈಮ್
ನಾವೇ ನಾವೇ ನೀವು
ಈ ಥರ
ಕೊಡ್ತಾರೆ ಅಷ್ಟೇ.
ರೋಡ್ ಮಾಡಬೇಡಿ ಅಂತ ಬಂದಿಲ್ಲ, ರೋಡ್ ಮಾಡಬೇಡಿ ಅಂತ ವಿರೋಧ ಬಂದಿಲ್ಲ.
ಹೇಳ್ತಾ ಇದ್ದಾರೆ, ಹಾಂ, ನಿಮ್ಮ ಮೇಲೆ ಹೇಳ್ತಾ ಇದ್ದಾರೆ. ಹಾಂ
ದಯಮಾಡಿ ನಾವು ಒಂದು ಏನೋ ಬೇಡ್ಕೊಂಡಿದ್ದೀವಿ
ನಿಮ್ ಡಿ ಪಿ ಆರ್ ಏನಿದೆ ಅದ್ರ ಪ್ರಕಾರವಾಗಿ ಮಾಡಿ.
ಹಾಂ
ಬೇಡ್ಕೊಂಡಿದ್ದೀವಿ ಬೇಡಿಕೆ ಇಟ್ಟಿದ್ದೀವಿ. ದಯಮಾಡಿ ದೊಡ್ಡ ಅಧಿಕಾರಿ ತಾವು ನಮ್ಮನ್ನು ಕೂಡಿಸಿ ಮಾತಾಡಿ ಮಾಡ್ತೀವಿ.
ಹಾಂ ನಮ್ಮ ನಾ ಸರ್.
ಮಾಡಿ ಮಾಡ್ಕೋಬೇಡಿ ಅಂತ ನಾವೇನು ಉಯ್ದಾಟಕ್ಕೆ ಬಂದಿಲ್ಲ ಯಾರು.
ಹಾಂ,
ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದಕ್ಕೆ ಕೇಳಕ್ಕೆ ಬಂದಿದ್ದೀವಿ. ಆದರೂ ನಮ್ಮನ್ನು ಇಷ್ಟೊಂಥರ ರಕ್ಷಕರು ಕರೆದು ದಯಮಾಡಿ ಸಪೋರ್ಟ್ ಕೊಟ್ಟಿದ್ದೀರಾ, ನಿಮಗೆಲ್ಲ ಚಿರಋಣಿಗಳು. ಇರಲಿ ಅವ್ರು ನಮ್ಮರೇ.
ಹಂಗಲ್ಲಣ್ಣ, ಒಂದ್ ನಿಮಿಷ
ಹ್ಞೂ.
ಅಣ್ಣ, ಇದು ಇದೊಂದು ಹೇಳ್ರಿ.
ನಂದು ನಂದಾಯ್ತು, ನೀನು ಹೇಳ್ಕಮ್ಮ.